ಎಲ್ಗೋದ್ಲವ? ಎಲ್ಗೋದ್ಲು ನಿಮ್ಮವ್ವ?
ಇಲ್ಲೇ ಇತ್ತು ಕಣಪ್ಪ, ಎಲ್ಲೋಯ್ತೋ ಕಾಣೆ.
ಹೊತ್ತು ಮುಂಚೆಗೆ ತಿನ್ನೋದು, ಮನೆ ಮನೆ ತಿರ್ಗೋದು, ಅದನ್ನ ಬಿಟ್ರೆ ಮುಂಡೆಗೆ ಯಾವ್ದಾರೆ ಒಂಚೂರು ಏತ್ನೆ ಇದ್ದದವ್ವ? ಹೇಳ್ತೀಯಲ್ಲ, ನನಗೆ ಬೆಳಗಾನ ನಿದ್ದೆ ಬರೋಕ್ಕಿಲ್ಲ. ಹಾಳಾದ ಬಡ್ಡೆ ಅದ, ಎಲ್ಲೋದ್ನೋ ಯಾತಕ್ಕೆ ಹೋದ್ನೋ ದರ್ದ್ರ ಬಡ್ಡೆ ಅದ. ನನ್ನ ಮಗಳು ಭಾಳ ಹಾಳು ಮಾಡಿಬಿಟ್ಟು, ಕಿರಿ ಮಗಳು ಭಾಳ ನೋಡ್ರೆ ಹಂಗಾಯ್ತು, ನೀನು ಭಾಳ ನೋಡ್ರೆ ಹಿಂಗಾಯ್ತು. ನನಗೆ ಬೆಳಗಾನ ನಿದ್ದೆ ಬರೋಕ್ಕಿಲ್ಲ ಕಣವ. ಅವಳೇನಿಲ್ಲ, ಒತ್ಲಂತೆ ಒಟ್ಟು ಬೀರ ಉಣ್ತಾಳೆ, ಎಂಟು ಗಂಟೆಗೆ ತಕ ಗೊರಕೆ ಹೊಡಿತಾಳೆ. ಕಷ್ಟದವ್ರು ಅವರು, ಕಷ್ಟದವ್ರವ ಹೇಳ್ತೀಯಲ್ಲ. ದುರಾಂಕಾರ ದುರಾಂಕಾರ ಅಂದ್ರೆ ಅಂತಿಂತ ದುರಾಂಕಾರ ಅನ್ಕೋಬೇಡ. ಅವ್ವ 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 ಮೆರಿತಾಳೆ ಮೆರಿತಾಳೆ ಹಂಗೆ ದುರಾಂಕಾರದಲ್ಲಿ ತೇಲ್ತಾಳೆ ಕಣವ, ತೇಲ್ತಾಳೆ ಬಡ್ಡಿ. ಏನು ಮಾಡಿಯೇ?
ಅಯ್ಯೋ, ಇನ್ನೇನು ಮಾಡಿ ಸುಮ್ಕಿರಪ್ಪ, ನಮ್ಮ ಮನೆ ಬರಕಾಯ್ತು, ಇನ್ನೇನು ಮಾಡೋಕ್ಕಾದದು?
ಎಲ್ಲಿ ಹೋಗೋನೆ ಯಾತಕ್ಕೆ ಹೋಗೋನೆ ಅಂತ ಒಂದು ಗೊತ್ತಿಲ್ಲ. ಫೋನ್ಗಿನ್ ಮಾಡಿಲ್ವವ್ವ?
ಇಲ್ಲ ಇಲ್ಲ, ಫೋನು ಗೀನು ಏನು ಮಾಡಿಲ್ಲ. ಎಲ್ಲೋಗಿದ್ದಾನೋ ಯಾತಕ್ಕೆ ಹೋಗಿದ್ದಾನೋ ಇನ್ನೇನು ಇನ್ನೇನಪ್ಪ, ಚಿಂತೆ ಇರ್ತಿ ಮಕ್ಕಳು ಚಿಂತೆ ಇರೋದಾಗಿದ್ರೆ ಹಿಂಗೆ ಹೋಯ್ತಿದ್ರ ಮಾಡಬಾರ್ದು ಮಾಡ್ಬಿಟ್ಟು ಹೋದ.
ಅಲ್ಲ ಕಣವ, ನಾನು ಹೇಳೋದು ಒಂದು ಪಾಪ. ಹಾಂ, ಹೇಳ್ತೀಯೇ ಗಂಗೆ ಬಾವ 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 ಅಂದ್ಕೊಂಡು ಅಷ್ಟ್ರು ಮಸ್ಕೆ ಆಸೆ ಮಾಡ್ತಿದ್ಲಲ್ಲ, ಈ ಬೊಡ್ಡೆ ಇದನ್ಗೆ ಒಂದು ಚೂರಾರೆಯ ಕನಿಕರಣ ಬೇಡವವ್ವ? ನನ್ನ ಆದ್ನಿ ಗಂಡನ್ ತಿನ್ಕೊಂಡವಳೆ, ಅವಳಿಗೆ ನೋವು ಕೊಡಬೇಡ್ದು ಅನ್ನೋದು ಬಡ್ಡೆದನ್ ಬರ್ನಿಲ್ವಲ್ಲ, ಅಂತ ಬಡ್ಡಿ ಇದೆ ಇರ್ಬೇಕು ಹೇಳು.
ಅಯ್ಯೋ, ಅವನ್ನ ಯಾವಾಗ ಬುದ್ಧಿ ಕಲ್ತಿದ್ರು ನಮ್ಮ ಜೀವನ ಯಾಕಪ್ಪ ಹಿಂಗಾಗಬೇಕಾಗಿತ್ತು? ಎಲ್ಲರೂ ಹೋಲಿ ಬಿಡಪ್ಪ, ನಾನು ತಲೆಗೆಡ್ಸ್ಕೊಳಕಿಲ್ಲ ಕಣಪ್ಪ. ನೀನು ಏನಾರ ಅನ್ಕೋ, ನನಗೆ ಅವನ ಮೇಲೆ ನನಗೆ ಮನ್ಸೇ ಇಲ್ಲ, ಬೇಜಾರು ಇಸ್ಬಿಟ್ಟ ನನಗೆ ನಿಜವಾಗ್ಲೂ ಕಣಪ್ಪ.
ಅದೇನೋ ಉರ್ಮಿಳನ್ಗೆ ಹುಷಾರು ತಪ್ಪುಟ್ಟಿದ್ದಾಳಂತಲ್ಲವ್ವ.
ಯಾವಳು ಏನಾರ ಅಲ್ಲಿ ಯಾಕಪ್ಪ ನಮ್ಗೆ, ಯಾಕಪ್ಪ ನಮ್ಗೆ ಯಾಕೆ ಏನಾರೇ ಅಲ್ಲಿ ಏನಾರು ಹಾಳು ಬಿದ್ದಲ್ಲಿ ನಾವು ತಲೆಗೆಡ್ಸ್ಕೊಳಕಿಲ್ಲ ಕಣಪ್ಪ.
ಅದ್ಯಾಕೆ ತಲೆಗೆಡ್ಸ್ಕೊಂಡಿಯವ್ವ? ದರಿದ್ರ ಮುಂಡೆಯಿಂದ ನಿನ್ನ ಸಂಸಾರ ಎಷ್ಟೋ ದಿವಸ ಹಾಳಾಯಿತು. ಎಲ್ಲೋ ಹೊಂಟೋಗಿದ್ಲಂತಲ್ಲ, ಕರ್ಕೊ ಹೋಗಾನೆ ಕರ್ಕೊಂಡು ಹೋಗಾನೆ ಅಂತ ಊರಲ್ಲೆಲ್ಲ ಮಾತಾಡ್ಕೊತಿರಂತೆ.
ಹ್ಞೂ, ಎಲ್ಲ ಮಾತಾಡ್ಕೊತಿದ್ರಪ್ಪ. ಆಮೇಲೆ ಇಲ್ಲ ಅಂತ ಗೊತ್ತಾಯ್ತು ಕಣಪ್ಪ. ಇವನು ಕರ್ಕ ಹೋಗಿಲ್ಲ ಅಂದ್ಬಿಟ್ಟು ಆಮೇಲೆ ಬಂದ್ಲಲ್ಲ ಅವಳು, ಅವನು ಇನ್ನೂ ಬಂದೇ ಇಲ್ಲ.
ನೋ ಧೈರ್ಯ ಕೆಡಬೇಡವ, ಅವನು ಸಹಾಯ ಅಂತ ಬಡ್ಡಿ ಇದ ಅಲ್ಲ ಅವನು, ಆಯಿತಾ? ಅದೇನೋ ಪಾಪಿ ಚಿರಾಯು ಅನ್ನಂಗೆ ಪಾಪಿ ಬಡ್ಡಿ ಇದ ಅವನು, ಸಾಯೋನಲ್ಲ ಅವನು, ಎಲ್ರನ್ನೂ ಸಾಯಿಸೋ ಬಡ್ಡಿ ಇದ ಅವನು. ನೀನು ಯಾವ್ದಕ್ಕೂ ಅವ್ವ, ನಾನು ಹೇಳ್ತೀನಿ ಕೇಳ್ಕೊ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಕ್ಕಲ್ಲ ನೀನು. ನನ್ನ ಮಾತು ಕೇಳು ನೀನು, ಏತ್ನೆ ಪಾತ್ನೆ ಮಾಡೋಕ್ಕೆ ಹೋಗಬೇಡ.
ಹೋದರೆ ಹೋಯ್ತಾನೆ ಅನ್ಕೋ, ಹೋದ್ರೆ ಅಕಸ್ಮಾತು ಒಂಟೆ ಹೋದ ಅನ್ಕೋ. ನನ್ನ ಚಿಂದಂತ ಅಳಿಮಯ್ಯ ಗಂಗೆ ಗಂಡ, ಹಾಂ ಅವನೇ ಹೋದ್ಮೇಲೆ ಇವನೇ ಅವನ ಲೆಕ್ಕ ಇವನು, ಈ ಬಡ್ಡಿಯದ ಇವನು. ಉದ್ದಿನ ಉದ್ದಕ್ಕೂ ಉದ್ದಿನ ಉದ್ದಕ್ಕೂ ಕೊಡ್ಬಾರ್ದು ಕಿರ್ಕುಳ ಕೊಟ್ಕೊಂಡು ಕಿರ್ಕುಳ ಕೊಟ್ಕೊಂಡು ಬಂದವನೇ ಈ ಬಡ್ಡಿಯದ. ಉದ್ಧಾರ ಹಾಕಿಲ್ಲ ಬಿಡೋನು, ಹಾಳು ಬಿದ್ದು ಹೋಗಾನೆ, ಹಾಳು ಬಿದ್ದು ಹೋಗ್ಲಿ ಅವನು. ನಿನಗೆ ಯೋಚನೆ ಮಾಡ್ಬೇಡ ಕಣ್ಮಗಳೇ, ಆಯಿತಾ? ಕುಸ್ ಕುಸಿಂದ ಹೋಯ್ತೀನಿ ಕಣಪ್ಪ ಅಂದರೆ ಹೋಗು, ಇಲ್ವಾ ಇರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಇಲ್ಲಾದರೆ ನೀ ಒಂದು ಮುದ್ದೆ ಇಟ್ಟು ಕೆಲಸನೇ ಮಾಡಬೇಡ ನೀನು. ಒಂದು ಮುದ್ದೆ ಇಟ್ಟು ಉಣ್ಕೊ ಅಚ್ಚುಕಟ್ಟಾಗಿ ನಗ್ ನಗಿತ ಮನೇಲಿ ಓಡಾಡ್ಕೊಂಡಿರವ. ಹೋಗ್ಬೇಡಕ್ಕಲ್ಲ ನೀನು, ಹೋಗ್ಬೇಡ.
ಅಯ್ಯೋ, ಇಲ್ಲಿ ಕೂತ್ಕೊಂಡ್ರೆ ಅದದಪ್ಪ ಹೇಳ್ತೀಯಲ್ಲ ನೀನು.
ಓ ಏನು ಮಾಡಕ್ಕೆ ಹೋದಿ, ಸುಮ್ಮನಿರ್ಲ, ಹೋಗ್ಬೇಡಕ್ಕಲ್ಲ ನೀನು. ಬಡ್ಡಿ ಹಾಕ್ಲಿ ಏನು ಮಾಡ್ಕೊಂಡವ್ರು ಮಾಡ್ಕೊಳ್ಳಿ. ನಿಮ್ಮ ಅತ್ತೆ
ಅಯ್ಯೋ, ಅವಳ್ದೇನು ಮಾಮೂಲಿ.
ಅವ ಅಮ್ಮ ತಾನೇ ಆ ಮಗ ಮಗ ಅಂತ ಪರವಹಿಸ್ಕ ಮಾತಾಡಿ ಮಾತಾಡಿ ಮಗನ ಜೀವನವ ಯಾಕೆ ಕೊಡಿಸ್ಬಿಟ್ಲಲ್ಲ. ಅಯ್ ಸರಿಯಾಗಿ ಹೇಳ್ಬಿಡ್ತೀನಿ, ನನಗೇನು ಹೇಳಕ್ಕೆ ಬರೋಕ್ಕಿಲ್ವಾ? ಹೇಳಿದ್ರೆ ಹಂಗೆ ಹೇಳ್ತೀನಿ ಗೊತ್ತಾ, ಇವು ಮುಟ್ಟು ನೋಡ್ಕೋಬೇಕು ಹಂಗೆ ಹೇಳ್ತೀನಿ ನಾನು. ಹಾಂ ಏನು ಬುದ್ಧಿ ಕಲ್ಸಿದ್ಯಮ್ಮ ನಿನ್ನ ಮಗನಿಗೆ, ತಿರ್ಗಾ ಮಾತಾಡ್ತೀಯಲ್ಲಮ್ಮ, ನಾಚ್ಕೈಕೊ ನಿನ್ನ ಜನ್ಮಕ್ಕೆ ಅಂದ್ಬಿಡ್ತೀನಿ. ಯಾಕೆ ಸುಮ್ಮನೆ ಮಾತಾಡಬೇಕು ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿರೋದು.
ಅಯ್ಯೋ, ಮಾತಾಡಿ ಏನು ಬರ್ತಿತ್ತಪ್ಪ ಈಗ? ಮಾತಾಡಿ ಏನು ಉಪಯೋಗ ಹೇಳು? ಯಾಕೆ ಮಾತಾಡಬೇಕು? ಯಾಕಪ್ಪ ಮಾತಾಡ್ಬೇಕು ಸುಮ್ಮನೆ? ಉಪಯೋಗ ಇಲ್ದದಕ್ಕೆ ಮಾತಾಡಿ ಪ್ರಯೋಜನ ಇಲ್ಲ ಕಣಪ್ಪ, ಬಿಡು. ಏನೋ ನಮ್ಮ ಮನೆ ಬರೀತು ಆಯಿತು ಅನ್ಕೊಂಡು ನಾವು ಸುಮ್ಮನೆ ಇರಬೇಕು ಹೊರತು ಇನ್ನೊಬ್ರ ಮೇಲೆ ಇನ್ನೊಬ್ರ ಮೇಲೆ ನಾವು ದೂರ ಸರಿಲ್ಲ ಕಣಪ್ಪ, ಬಿಡಪ್ಪ. ಅವ್ನು ಯಾವಾಗಾರು ಬರಲಿ ಬಂದ್ರು ಬರಲಿ ಬರೋ ಸಾಯಿಲಂತೆ, ನಾನು ತಲೆ ಕೆಡ್ಸ್ಕೊಂಡಿಲ್ಲ, ನಿಂದ ಧೈರ್ಯವಾಗಿರಪ್ಪ. ನನ್ನ ಮಗಳು ಬಾಳ ಹಿಂಗೆ ಆಯ್ತಲ್ಲ ಹಂಗೆ ಹಿಂಗೆ ಅಂತ ಯತ್ನೆ ಮಾಡ್ಬೇಡ ನೀನು.
ನನಗೆ ನಿದ್ದೆ ಬರೋಕ್ಕಿಲ್ಲ ಕಲ, ನಿದ್ದೆ ಬರೋಕ್ಕಿಲ್ಲ ನನಗೆ. ಆ ಮಗಳು ಬಾಳ್ ನೋಡಿದ್ರೆ ಹಂಗಾಯ್ತು, ನಿನ್ನ ಬಾಳ್ ನೋಡ್ರೆ ಹಿಂಗಾಯ್ತು. ನೆನ್ಸ್ಕೊಬಿಟ್ರೆ ಅವ್ವ, ಹಾಳಾದ ಜನ್ಮ ನಾನು ಯಾಕಿದ್ದನೋ ಇನ್ನುವೇ ಅನ್ಸ್ಬಿಡ್ತದೆ ಕಣವ.
ಅದೇನಪ್ಪ ಅದು ಆ ಪಾಟಿ ಸೌಂಡ್ ಬರ್ತದಲ್ಲ?
ಆಚೆ ಬಿಜಿಲಿ ನಲ್ಲಿ ಹಾಕ್ತಾವ್ರೆ ಕಲ, ಅದಂಗೆ ಸೌಂಡು.
ಅಷ್ಟೊತ್ತಿಂದ ಆಗ್ತಾ ಇದಾರೆ, ಏನು ಹೊಸಿ ಸೌಂಡ್ ಹೊಡಿತಿದ್ದ?
ನಲ್ಲಿ ನಲ್ಲಿ ಅಳಿಸ್ತಾವ್ರೆ ಕತೆ. ಅಯ್ಯೋ
ನೀನೇನು ಅಳ್ಬೇಡ, ಸುಮ್ಮನಿರಪ್ಪ. ನಾನೇ ಧೈರ್ಯವಾಗಿವ್, ನೀನೇ ಕಪ್ಪತ್ತೀಯ ನೀನು? ನಾನೇ ಧೈರ್ಯವಾಗಿವ್ನಿ. ಅವನಿದ್ರೆ ಇರ್ಬೋದು, ಹೋದ್ರು ಹೋಗ್ಬೋದು ಅಂತ ನಾನೇ ತಲೆಗೆಡ್ಸ್ಕೊಳ್ದ್ರೆ ಸುಮ್ಮನೆ ನೀವು ಅಲ್ಲಿ ನೀನೇ ಕತ್ತೀಯ ನೀನು? ಯಾಕತ್ತಿ ಹೇಳು ನೀನು? ಅಳೋದು ಬೇಡ, ಕರೆಯೋದು ಬೇಡ, ನೀನು ಸುಮ್ಮನೆ ಇರು ಕಲಿ, ಇರೋದು ಕಲಿ ನೀನು, ಯೋಚನೆ ಮಾಡಬೇಡ. ಅವನ್ನ ಯಾವತ್ತು ನನ್ನ ಮನ್ಸಿನ ತೆಗ್ದಾಕಾಯ್ತಪ್ಪ. ನನ್ನ ತಂಗಿ ಯಾವಾಗ ಕೆಟ್ಟ ದೃಷ್ಟಿಲಿ ನೋಡಿದ್ನೋ ಅವತ್ತಿಗೆ ಅವನಿಗೆ ನನಗೆ ಸಂಬಂಧ ಇಲ್ಲ ಅನ್ನೋ ಥರದಲ್ಲಿ ನಾನು ಬಂದ್ಬಿಟ್ಟೆ. ನನ್ನ ಮನ್ಸಲ್ಲಿ ಎದೆ ಕಲ್ಲಾಕಬಿಟ್ಟೆ. ನೀನು ತಲೆ ಕೆಡ್ಸ್ಕೊಬೇಡಪ್ಪ, ಯೋಚನೆ ಮಾಡಬೇಡ. ಯೋಚನೆ ಮಾಡಿದ್ರೆ ಏನೂ ಉಪಯೋಗ ಇಲ್ಲ, ಸುಮ್ಮನಿರಪ್ಪ ನೀನು.
ಅಲ್ಲ ಕಣವ, ನಾನು ಹೇಳೋದು ಒಂದು, ಅಕ್ಕ ತಂಗಿಯರ ಜೊತೇಲಿ ಹುಟ್ಟಿಲ್ವಲ್ಲ ಅವನು? ಅಕ್ಕ ತಂಗಿಯರ ಜೊತೇಲಿ ಹುಟ್ಟಿಲ್ವ ಬಡ್ಡಿ ಅವನು? ಹಾಂ ಲೋಪರ್ ಬಡ್ಡಿ ಅದ, ನನ್ನ ಮಗಳ ಮೇಲೆ ಹಂಗೆ ಕಣ್ಣು ಮುಡುಗ್ದ. ಹಾಂ ನಿನಗೆ ನೆಮ್ಮದಿ ಕೊಡ್ನಿಲ್ಲ. ಹೋಲಿ ಎಲ್ಲರೂ ಆಳ್ ಬಿದ್ದೋಗ್ಲಿ, ನಿನ್ನ ತಲೆಗೆಡ್ಸ್ಕೊಬೇಡ ಕಣವ.
ನಾವೇ ಬುದ್ಧಿ ಹೇಳಿ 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 ಹೇಳಿ, ಅವ್ವ ಬೇಡ ಕಣವ ಬೇಡ, ನಿನ್ನ ಗಂಡನ ಕೂಡ ಜಗಳ ಆಡ್ಕೋಬೇಡ, ಧೈರ್ಯವಾಗಿರವ, ಸುಮ್ಮನಿರವ, ಬೈಬೇಡ ಆಡಬೇಡ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬಂದಿದ್ದಕ್ಕೆ ಇವತ್ತು ಬಡ್ಡೆದ ಸರಿಯಾಗಿ ಬುದ್ಧಿ ಕಲಿಸ್ತಕ್ಕಂದು ಬಿಡು. ದರ್ದ್ರು ಬಡ್ಡೆ ಇದ್ನೇನ ಹ್ಞೂ ಹಾಳು ಬಿದ್ದು ಹೋಗ್ಲಿ ಅವನು, ಅವನ ಬಗ್ಗೆ ಏತ್ನೆ ಬಿಟ್ಟಾಕ್ಬಿಡು ಮಗ. ನನ್ನ ಮಾತ ಕೇಳು, ಧೈರ್ಯವಾಗಿರು ನೀನು, ಹೋಗ್ಲೇ ಬೇಡ ನೀನಿರು.
ಅಯ್ಯೋ ಸುಮ್ಮನಿರಪ್ಪ, ಅಳ್ಬೇಡ. ನೀನು ಯಾಕತ್ತೀಯ ನೀನು? ಅಳ್ಬೇಡ, ಸುಮ್ಮನಿರು. ಆಯ್ತು, ಹತ್ರ ಏನು ಪ್ರಯತ್ನ ಇಲ್ಲ, ಅಳ್ಬೇಡ, ಸುಮ್ಮನಿರಪ್ಪ.
ಅಯ್ಯೋ ಅಯ್ಯೋ, ಒಂಚೂರು ಹತ್ತು ಬಿಟ್ರೆ ಹಾಕಿಲ್ಲ ಕಲ. ಈಗ ಮೊದಲು ಆ ಪಾಟಿ ಅಳ್ತಿದೆ, ಏನು ಆಯ್ತಿದ್ದಿಲ್ಲ, ಈಗ ತಲೆನೇ ಹಿಡ್ಕೊಬರ್ತದೆ ಕಣಪ್ಪ. ಎಲ್ಲೋ ತೊಡ್ದೋದ್ಲ ಕಣಲ್ಲಪ್ಪ. ಒಂದು ಲೋಟ ಹಾಲ್ನಾರಯ್ಯ ಯಾರ ಮನೆ ಇಸ್ಕೊಬಾ. ನಾನು ಅಂಗಡಿಗೆ ಹೋಗಿದೆ ಪ್ಯಾಕೆಟ್ನಲ್ಲಿ ತರೋದು ಅಂದ್ಬಿಟ್ಟು ಖಾಲಿ ಆಗ್ಬಿಟ್ಟಿದ್ದಾವಂತೆ ಕಣವ.
ಓ ಇಲ್ವಂತಪ್ಪ. ಯಾರು ಚೆನ್ನಾಗಿ ಮನಸ್ಸಕ್ಕ ಅರ್ಧದ.
ಓ ಅದೇ ವಾತಾವರಣ ಡೈರಿಗೆ ಹಾಕ್ಬಿಡ್ತಾರೆ, ಮುಡಿ ಗಿಡಿ ಕಣಿದೊಳ ಕಣೆ ಏನ ಕಣೆ. ಓ ಅವ್ವ ಓಟ್ ಬಂದಿಯಾ, ಒಂಚೂರು ಇಸ್ಕೊ ಬರೋಲ್ಲ ಇಲ್ಲಿ, ಅಪ್ಪನಿಗೆ ತಲೆನೋವಂತೆ ಕೊಡು ಚೆನ್ನಾಕ ಅಂದ್ಬಿಟ್ಟು. ಜಾಸ್ತಿ ಬೇಡ, ಒಂದು ಲೋಟಕ್ಕಾಗಷ್ಟ ಹಾಂ ಒಂದು ಮಿಳಿ ತಗೊಂಡೋಗಿ ಬಿಡ್ಸ್ಕೊಬಾ.
ಹ್ಞೂ ಸರಿಯಪ್ಪ, ಆಯಿತು, ಬಿಡ್ಸ್ಕೊ ಬರ್ತೀನಿ.
ಹೋಗು ಹೋಗು, ಧೈರ್ಯವಾಗಿರೋಗು, ಹೋಗ್ಬೇಡ, ಎಲ್ಲಿಗೂ ಹೋಗ್ಬೇಡ, ಇರಲ್ಲ ನಮಗೇನು ಬಾರ್ವಾಗಿಲ್ಲ ನೀನು.
ಸರಿ ಆಯಿತು, ಬಿಡ್ಸ್ಕೊ ಬರ್ತೀನಿ ಬಿಡು.
ಹೋಗು ಹೋಗು. ಹ್ಞೂ ಆಮೇಲೆ ಮಗ ಇದು ಸಕ್ಕರೆನೂ ಟೀ ಪಟ್ನೂ ಇದ್ದದ ಒಂಚೂರು ನೋಡಿ ಹೋವ. ಒತ್ತರೇನು ಒಂಚೂರು ಅದೇ ಹಾಕ್ಯೂನಿ ಅಂತಿದ್ಲು.
ಇಲ್ಲ ಕಣಪ್ಪ, ಅಂತಾನೆ ಖಾಲಿ ಆಗದೆ.
ಒಂದು ಕೆಲಸ ಮಾಡು, ನೀನು ಹೋಗಿ ಹಾಲಿಸ್ಕೊಬಾ, ನಾನು ಹೋಗಿ ಟೀ ಪಟ್ನನೂ ಸಕ್ಕರೆನ ತರ್ತೀನಿ.
ಹ್ಞೂ ಸರಿಯಪ್ಪ, ಆಯಿತು, ತಕೊಬರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.